ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಡೈಲಿ ವ್ಲಾಗ್ ಇರುತ್ತೆ. ಹಾಗೆ ಪಾಪುಗೆ ಡ್ರೈ ಫ್ರೂಟ್ ಲಡ್ಡು ಮಾಡಿದ್ದೆ, ಅದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಲಾಸ್ಟ್ ವ್ಲಾಗಲ್ಲಿ ತುಂಬ ಜನ ಟ್ರಾವೆಲ್ ಫ್ರೆಂಡ್ಲಿ ಫುಡ್ನ ತೋರಿಸ್ಕೊಡಿ ಅಂತ ಹೇಳ್ತಿದ್ರು. ಇದು ಕೂಡ ಟ್ರಾವೆಲ್ ಫ್ರೆಂಡ್ಲಿ ಫುಡ್ ಕೂಡ ಆಗಿರುತ್ತೆ. ಸೊ ಹೀಗೆ ನೋಡ್ತಾ ಇರಿ. ಇಲ್ಲಿ ನಾನು ದೀಪು ಎಲ್ಲರೂ ಬೆಳಗ್ಗೆನೇ ಬೇಗ ಒಂದು ಏಳುವರೆ ಅಷ್ಟೊತ್ತಿಗೆ ತಿಂಡಿಗೆ ಹೋಗ್ತಾ ಇದ್ದೀವಿ. ನಾವು ಸಂಡೇ ಸಂಡೇ ನಾನು ದೀಪು ಯೂಶ್ವಲಿ ಕಾಲು ಸೂಪ್ ಕುಡಿಯೋಕೆ ಹೋಗ್ತೀವಿ. ಅದೊಂದು ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀವಿ ಇವಾಗ. ಮನೆಯಲ್ಲೂ ಮಾಡ್ತೀನಿ ಯಾವಾಗಾದರೂ ಅವರು ಸಂಜೆ ಟೈಮು ಫ್ರೆಶ್ಶಾಗೆ ಕಾಲು ಸಿಕ್ಕಾಗ ಮಾಡ್ತೀನಿ. ಇಲ್ಲ ಅಂದರೆ ಈ ಥರ ಸಂಡೇ ಬೆಳಗ್ಗೆನೇ ಅದು ಎದ್ದಿದ ತಕ್ಷಣ ಕುಡಿಯೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾನು ದೀಪು ಹೋಗ್ತೀವಿ. ಪರ್ಟಿಕ್ಯುಲರ್ ಒಂದು ಹೋಟೆಲಲ್ಲಿ ನಮಗೆ ತುಂಬ ಇಷ್ಟ ಆಗುತ್ತೆ. ಸೊ ಹುಡ್ಕೊಂಡು ಹೋಗಿ ಕುಡ್ಕೊಂಡು <laughs> ಬರ್ತೀವಿ. ಸೊ ಅಲ್ಲೇ ಹಾಗೆ ಟಿಫನ್ ಕೂಡ ಮಾಡಿರ್ತಾರೆ ಬೆಳಗ್ಗೆ ಬೆಳಗ್ಗೆನೇ ತಿಂಡಿನ. ಅದಕ್ಕೆ ಸೊ ನಾನ್ ವೆಜ್ ಸಿಗುತ್ತೆ. ಸೊ ಅದನ್ನು ತಿನ್ಕೊಂಡು ಬಂದ್ವಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಈ ಥರ ಬೆಳಗ್ಗೆನೇ ಕಾಲು ಸೂಪ್ ಕುಡಿಯೋಕ್ಕೆ ಅಂತ ಹೇಳಿ. ಕೆಲವರಿಗೆ ಬೆಳಗ್ಗೆನೇ ಹೆವಿ ಫುಡ್ ತಿನ್ನೋಕ್ಕಾಗಲ್ಲ. ಸೊ ನಾವು ಹೋಗಿದ್ವಲ್ಲ, ಇದನ್ನೊಂದ್ಸಲಿ ಟ್ರೈ, ಪ್ರತಿ ಸಲ ಹೋದಾಗ ಹಾಗೆ ಬರ್ತಿದ್ವಿ, ಜಸ್ಟ್ ಕಾಲು ಸೂಪ್ ಕುಟ್ಕೊಂಡು ಒಂದು ಇಡ್ಲಿ ತೊಗೊಂಡು ಬರ್ತಾಯಿದ್ವಿ. ಸೊ ಈ ಸಲ ದೀಪು ಕೈಮಾ ಟ್ರೈ ಮಾಡೋಣ ಅಂತ ಹೇಳ್ತಾಯಿದ್ರು, ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಸೊ ಆಯಿತು ಅಂತ ಅದನ್ನು ಕೂಡ ಒಂದು ಹಾಫ್ ಪ್ಲೇಟ್ ತೊಗೊಂಡು ತಿನ್ಕೊಂಡು ಬಂದ್ವಿ. ಹಾಗೆ ಬೆಳಗ್ಗೆನೇ ಹಂಗೆ ಅಷ್ಟೊಂದು ತಿಂದಿರ್ತೀವಲ್ಲ, ಅದಕ್ಕೋಸ್ಕರ ಹೋಗ್ತಾ ಒಂದೊಂದು ಎಳ್ನೀರು ಕೂಡ ಕುಡ್ಕೊಂಡು ಹೋದ್ವಿ. ಒಂದು ಫಂಕ್ಷನ್ ಇದೆ ಅಂತ ಅಂದರು ಅಮ್ಮ. ಅದಕ್ಕೆ ಅಲ್ಲಿಗೆ ಇನ್ನೇನು ನಾವು ನಾನ್ ವೆಜ್ ತಿಂದಿದ್ದೀವಿ ಬರಲ್ಲ ಅಂತ ನಾವು ಹೋಗಲಿಲ್ಲ, ಬರೀ ಅವರಿಬ್ಬರೇ ಹೋಗಿ ಬಂದರು. ಸೊ ನಮಗೆ ಸ್ವಲ್ಪ ಕೆಲಸ ಇತ್ತು. ದೀಪು ಟೈರ್ ಹಾಕ್ಸಿದ್ರು ಕಾರಿಗೆ, ನಾಲ್ಕು ಟೈರ್ ಕೂಡ ಹಾಕ್ಸಿದ್ರು ಹೊಸದು. ಸೊ ಅಲ್ಲಿಗೆ ಟೈರ್ ಶಾಪಿಗೆ ಹೋಗಿ ಅಲ್ಲಿಂದ ನಾವು ಮನೆಗೆ ಹೋಗ್ತಾಯಿದ್ದೀವಿ. ಪಾಪು ಅಮ್ಮನ ಮನೆಯಲ್ಲೇ ಇದ್ಲು, ನಾವು ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀವಿ ಅಂತ. ಸೊ ನಾವೇನು ಫಂಕ್ಷನಿಗೆ ಬರಲ್ಲ, ನಿಮಗೆ ಡ್ರಾಪ್ ಮಾಡಿ ಬರ್ತೀವಿ ಅಂತ ಹೇಳ್ಬಿಟ್ಟು ಬಂದ್ವಿ. ಪಾಪುಗೂ ಕರ್ಕೊಂಡು ಹೋಗಿದ್ರು. ನಾನೇನು ನಾನು ದೀಪು ಒಳಗೆ ಹೋಗಲಿಲ್ಲ, ನಾನ್ ವೆಜ್ ಬೆಳಗ್ಗೆನೇ ತಿಂದಿದ್ದೀವಿ ಅಂತ. ಸೊ ಪಾಪುಗೆ ಈ ಥರ ರೆಡಿ ಮಾಡಿದ್ದೆ, ಅವಳಿಗೆ ಲಂಗ ಬ್ಲೌಸ್ ಹಾಕಿದ್ದೆ. ಸೊ ಸುಮ್ಮನೆ ತೊಗೊಂಡು ಇಟ್ಕೊಂಡು ಯಾವಾಗಲೂ ಹಾಕಲ್ಲ ಅಂದರೆ ಇದಾಗುತ್ತಲ್ಲ, ಅದಕ್ಕೆ ಈ ಥರ ಫಂಕ್ಷನ್ಸ್ ಎಲ್ಲಾದರೂ ಇದ್ದಾಗ ಅವಳಿಗೆ ಈ ಥರ ಹಾಕ್ತೀನಿ, ಲಂಗ ಬ್ಲೌಸ್ನ ಹಾಕ್ತೀನಿ. ಹೇಗೆ ಕಾಣಿಸ್ತಾ ಇದ್ದಾಳೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಸೊ ಈಗ ಸ್ವಲ್ಪ ಕೂದಲು ಬರ್ತಾ ಇದೆ. ಈ ಸ್ಟೇಜಲ್ಲಿ ಒಂದು ಸ್ವಲ್ಪ ಮಕ್ಕಳು ಒಂಥರ ಚೆನ್ನಾಗಿ ಕಾಣಿಸಲ್ಲ ಅನ್ನೋ ಥರ ಫೀಲ್ ಆಗುತ್ತೆ, ಸ್ವಲ್ಪ ಕೂದಲು ಬರಬೇಕು. ಬನ್ನಿ ಈಗ ನಾನು ನಿಮಗೆ ಡ್ರೈ ಫ್ರೂಟ್ ಲಡ್ಡುನ ಹೇಗೆ ಮಾಡಿಕೊಂಡೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಸೊ ತುಂಬ ಚೆನ್ನಾಗಾಗಿದೆ ಟೇಸ್ಟು, ನಾನು ಕೂಡ ಟೇಸ್ಟ್ ಮಾಡಿ ನೋಡಿದೆ, ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಮಕ್ಕಳಿಗೆ ಕೊಡುವಂಥ ಡ್ರೈ ಫ್ರೂಟ್ಸ್ ಲಡ್ಡು ಏನೇನೆಲ್ಲ ತೊಗೊಂಡಿದ್ದೀನಿ ಅಂದರೆ, ಸ್ವಲ್ಪ ಬಾದಾಮಿ ತೊಗೊಂಡಿದ್ದೀನಿ, ಗೋಡಂಬಿ ತೊಗೊಂಡಿದ್ದೀನಿ, ಹಾಗೆ ವಾಲ್ನಟ್ಸ್ ಮತ್ತು ಬರೀ ಸೀಡ್ಸಲ್ಲಿ ನನ್ನ ಹತ್ರ ಒಂದೇ ಇದ್ದಿದ್ದು ಸನ್ಫ್ಲವರ್ ಸೀಡು, ಅದಕ್ಕೆ ಅದು ತೊಗೊಂಡಿದ್ದೀನಿ. ಬೇಕಂದರೆ ಪಂಪ್ಕಿನ್ ಸೀಡ್ ಕೂಡ ಆ್ಯಡ್ ಮಾಡ್ಕೋಬೋದು. ಹಾಗೆ ಹುರ್ಗಡ್ಲೆ ಸ್ವಲ್ಪ ಖರ್ಜೂರ ಮತ್ತು ಶೇಂಗಾ ಕೂಡ ತೊಗೊಂಡಿದ್ದೀನಿ, ಆಯಿತಾ. ಇದಿಷ್ಟನ್ನು ಹಾಕಿ ಇಷ್ಟೇ ಇಷ್ಟು ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ನಮ್ಮ ಪಾಪುಗೆ ತುಪ್ಪ ಅಂದರೆ ಇಷ್ಟ ಆಗಲ್ಲ. ನೀವು ಬೇಕಾದ್ರೆ ಇನ್ನೂ ಜಾಸ್ತಿ ತುಪ್ಪ ಹಾಕಿನೂ ಕೂಡ ಹುರ್ಕೋಬೋದು. ಸೊ ಅವಳಿಗೆ ತುಪ್ಪದ ಫ್ಲೇವರ್ ಅವಳಿಗೆ ಯಾವ್ದು ಹಾಕಿದ್ರೂ ಅವಳು ತಿಂತಾಯಿಲ್ಲ, ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊತಿದ್ದೀನಿ, ಹುರ್ಕೊಳ್ಬೇಕಲ್ಲ ಅನ್ನೋದಕ್ಕೆ. ಸೊ ಅರ್ಧ ಸ್ಪೂನ್ ತುಪ್ಪ ಹಾಕ್ಕೊಂಡು ಎಲ್ಲದನ್ನು ಒಂದೊಂದಾಗೆ ಒಂದೊಂದಾಗೆ ಹುರ್ಕೊಳ್ತಾ ಹೋಗಿ, ಆಯಿತಾ. ಕೆಂಪಗಾಗೋ ತನಕ ಚೆನ್ನಾಗಿ ರುಬ್ಬಬೇಕಲ್ವ ನೀವು ಅದನ್ನು. ಸೊ ಗ್ರೈಂಡ್ ಮಾಡೋದ್ರಿಂದ ಚೆನ್ನಾಗಿ ಹುರ್ಕೊಳ್ಳಿ. ಇದೊಂದು ಸಪ್ರೇಟ್ ಹುರ್ಕೋತಾ ಇದ್ದೀನಿ, ಯಾಕೆಂದರೆ ಅದು ಸಿಪ್ಪೆ ಬಿಡಿಸ್ಕೋಬೇಕಾಗತ್ತೆ ಅಂತ ಸಪ್ರೇಟ್ ಹುರ್ಕೋತಾ ಇದ್ದೀನಿ ಶೇಂಗಾನ. ಇನ್ನು ಮಿಕ್ಕಿದೆಲ್ಲ ಹಾಗೆ ಸ್ವಲ್ಪ ಸ್ವಲ್ಪ ಹುರ್ಕೊಂಡಿದ್ದೀನಿ. ಆಮೇಲೆ ಅದನ್ನು ಸಿಪ್ಪೆ ತಗೊಂಡು ಅದನ್ನು ಶೇಂಗಾ ಕೂಡ ಅದಕ್ಕೇ ಆ್ಯಡ್ ಮಾಡಿಕೊಂಡು ಇದನ್ನು ಕಂಪ್ಲೀಟಾಗಿ ತಣ್ಣಗಾಗಬೇಕಾಯ್ತಾ. ನೋಡಿ, ನಾನು ಅಷ್ಟು ತುಪ್ಪ ಹಾಕಿದ್ದಕ್ಕೆ ಅದೆಲ್ಲ ಚೆನ್ನಾಗಿ ಹೀರ್ಕೊಂಡಿದೆ. ಸೊ ಚೆನ್ನಾಗಿ ಹುರ್ಕೊಂಡಾಗ ಅದೆಲ್ಲ ಒಂಥರ ಕ್ರಿಸ್ಪಿ ಆಗಿರುತ್ತೆ. ಸೊ ನಮಗೆ ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಮನೆಯಲ್ಲೇ ಆರಾಮಾಗಿ ನೀವು ಗ್ರೈಂಡ್ ಮಾಡ್ಕೋಬೋದು. ಸೊ ಇದಿಷ್ಟನ್ನು ನೀವು ತಣ್ಣಗಾದ್ಮೇಲೆ ಗ್ರೈಂಡ್ ಮಾಡ್ಕೋಬೇಕು. ಇವಾಗ ನಾನು ಇಲ್ಲಿ ಖರ್ಜೂರನ ತೊಗೊಂಡಿದ್ದೀನಿ. ಯಾವ ಒಂದು ಸ್ವೀಟ್ ಏಜೆಂಟು ಬೇಡ, ಇದು ಬೆಲ್ಲನೂ ಬೇಡ ಮತ್ತು ಶುಗರು ಬೇಡ. ಸೊ ಇದನ್ನು ಹಾಕಿದ್ರೆ ಸಿಕ್ಕಾಪಟ್ಟೆ ಸ್ವೀಟ್ ಆಗುತ್ತೆ, ಆಯಿತಾ. ಸೊ ಖರ್ಜೂರನ ಚೆನ್ನಾಗೆ ಈ ಥರ ಬಿಸಿ ಮಾಡ್ಕೋಬೇಕು. ನೀವು ಒಂಚೂರು ತುಪ್ಪ ಹಾಕ್ಕೊಂಡು ಬಿಸಿ ಮಾಡ್ಬೋದು. ಬಿಸಿ ಮಾಡಿದ ತಕ್ಷಣ ಅದು ಮೆಲ್ಟ್ ಥರ ಆಗಿ ಒಂದು ನಮಗೆ ಲಡ್ಡು ಕಟ್ಟೋಕ್ಕೆ ಏನು ಅದೊಂಥರ ಸಪೋರ್ಟಿಂಗ್ ಆಗು ಸಿಗುತ್ತೆ, ಹಾಗೆ ಸ್ವೀಟು ಕೂಡ, ಹಾಗೆ ಒಳ್ಳೆಯದು ಕೂಡ ಮಕ್ಕಳಿಗೆ, ಆಯಿತಾ. ಇದನ್ನು ಬೇಕಾದರೆ ನೀವು ರುಬ್ಬಿ ಕೂಡ ಹಾಕ್ಕೋಬೋದು. ರುಬ್ಬೋದ್ಕಿಂತ ಈ ಥರ ಇದು ಮಾಡಿದ್ರೇ ಅದು ಚೆನ್ನಾಗೆ ನಿಮಗೆ ಸ್ಮ್ಯಾಶ್ ಮಾಡಿಕೊಂಡ್ರೆ ಪೇಸ್ಟ್ ಥರನೇ ಆಗೋಗುತ್ತೆ. ನೋಡಿ, ಈಗ ಇದನ್ನು ಕಂಪ್ಲೀಟಾಗಿ ಆರಿಸ್ಕೊಂಡಿದ್ದೀನಿ ನಾನು. ಆರಿಸ್ಕೊಂಡು ಆದಮೇಲೆ ನೀವು ಪೌಡರ್ ಮಾಡಬೇಕು, ಯಾಕೆಂದರೆ ಇಲ್ಲಾಂದರೆ ನೀರು ಬಿಟ್ಕೊಂಡಂಗೆ ಆಗುತ್ತೆ ಆ ಬಿಸಿಗೆ. ಸೊ ನಾವು ಗ್ರೈಂಡ್ ಮಾಡೋದ್ರಿಂದ ಮನೆಯಲ್ಲೇ ಮಿಕ್ಸರಲ್ಲಿ ಅದಕ್ಕೆ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ನೀವು ಪೌಡರ್ನ ಮಾಡ್ಕೊಳ್ಳಿ. ಸೊ ನೋಡಿ, ಈ ಥರ ನೀವು ಪೌಡರ್ನೂ ಕೂಡ ಇಟ್ಕೋಬೋದು. ಇದನ್ನು ನೀವು ಹಾಲಿನ ಜೊತೆಗೆ ಇಲ್ಲ ನೀರಿನ ಜೊತೆ ಪಾಪುಗೆ ಎಲ್ಲಾದರೂ ಆಚೆ ಕರ್ಕೊಂಡು ಹೋದಾಗ ನೀವು ಅದನ್ನು ಕೂಡ ಆ ಥರನೂ ಯೂಸ್ ಮಾಡ್ಕೋಬೋದು. ನಾನು ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ಇಲ್ಲ ನೀವು ಬನಾನಾ ಪ್ಯೂರಿ ಜೊತೆಗೆ ಇಲ್ಲ apple puree, carrot puree, vegetables ಜೊತೆಗೂ ನೀವು ಒಂದೊಂದು ಸ್ಪೂನ್ ಆ್ಯಡ್ ಮಾಡಿ ಕೊಡ್ಬೋದು. ಸೊ ಇಲ್ಲ ಸ್ನ್ಯಾಕ್ಸ್ ಥರ ಕೊಡ್ತೀರಾ ಈ ಥರ ಉಂಡೆ ಕಟ್ಕೊಳ್ಳಿ. ಉಂಡೆ ಕಟ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ, ಮಕ್ಳಿಗೆ ಸ್ನ್ಯಾಕ್ಸ್ ಥರ ಕೊಡ್ಬೋದು ನೀವು. ಇದನ್ನು ನೋಡಿ, ಇವಾಗ ನಾನು ಸ್ವಲ್ಪನೇ ಅದನ್ನು ಬೆಚ್ಚಗೆ ಇಲ್ಲ ಬಿಸಿ ಇದ್ದಾಗೆ ಉಂಡೆ ಕಟ್ಕೋಬೇಕು. ಇದು ಏನದು ನಾವು ಡೇಟ್ಸು ಬಿಸಿ ಇದ್ದಾಗೆ ಕಟ್ಕೋಬೇಕು, ಇಲ್ಲ ಅಂದ್ರೆ ಮತ್ತೆ ಸ್ವಲ್ಪ ಗಟ್ಟಿ ಆಗುತ್ತೆ. ಸೊ ಅಷ್ಟು ಬೇಗ ಉಂಡೆ ಕಟ್ಕೊಂಡ್ರೆ ಉಂಡೆನೂ ಚೆನ್ನಾಗಿ ನಿಮಗೆ ಆ ಕನ್ಸಿಸ್ಟೆನ್ಸಿಯಲ್ಲಿ ಬರುತ್ತೆ. ನೋಡಿ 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 ಕಲಿಸ್ಕೊಳ್ಳಿ.
ಜಾಗ್ರಿ ಶುಗರ್ ಏನು ಬೇಡ, ತುಂಬ ಚೆನ್ನಾಗಾಗತ್ತೆ ಸ್ವೀಟಾಗೆ. ಸೊ ಅದರಲ್ಲಂತೂ ಡೌಟ್ ಇಲ್ಲ, ಬೇಕಾದ್ರೆ ನೀವು ಟ್ರೈ ಮಾಡಿ ಒಂದ್ಸಲಿ ಮಾಡಿ ನೋಡಿ, ಗೊತ್ತಾಗತ್ತೆ ನಿಮಗೇ. ಸೊ ಮಕ್ಳಿಗೆ ಕೊಡೋಕ್ಕೆ ಚೆನ್ನಾಗಿರುತ್ತೆ, ಒಳ್ಳೇದು ಕೂಡ. ನಾವು ಇವಾಗ ಸ್ವೀಟಿಗೆ ಏನಪ್ಪ ಮಾಡೋದು ಅನ್ನೋರು ಈ ಥರ ನೀವು ಟ್ರೈ ಮಾಡ್ಬೋದು. ನೋಡಿ, ಇಷ್ಟು ಸಣ್ಣ ಸಣ್ಣ ಉಂಡೆನ ನಾನು ಕಟ್ಕೊಂಡಿದ್ದೀನಿ ಪಾಪುಗೆ ಅಂತ. ಡೈಲಿ ಒಂದೊಂದು ಇಲ್ಲ ಒಂದಿನ ಒಂದು ಒಂದು ದಿನ ಬಿಟ್ಟು ಇನ್ನೊಂದು ದಿನ ಆ ಥರನೂ ನೀವು ಕೊಡ್ಬೋದು, ಈ ಥರನೂ ಮಾಡ್ಬೋದು. ಸೊ ಸಾಕು ಇಷ್ಟಿಷ್ಟು ಉಂಡೆ ಡೈಲಿ ಕೊಟ್ಟರೆ ನೀವು. ಪಾಪು ಚೆನ್ನಾಗಿ ಇಷ್ಟಪಟ್ಟು ತಿಂತಾಳೆ ನೋಡಿ, ಎತ್ಕೊಂಡು ಅವಳೇ ಈ ಥರ. ಸೊ ಈ ಥರ ಮಾಡಿಕೊಡೋದ್ರಿಂದ ಅವ್ರಿಗೇನೋ ನಾವು ಸ್ನ್ಯಾಕ್ಸ್ ತಿಂತಾ ಇದ್ದೀವಿ ಅನ್ನೋ ಒಂದು ರಿಲ್ಯಾಕ್ಸೇಷನ್ ಕೂಡ ಅವರಿಗೆ ಇರುತ್ತೆ, ಓಕೆನಾ.
So welcome back guys. ನೋಡಿದ್ರಲ್ಲ ಉಂಡೆನ ಹೇಗೆ ಮಾಡಿಕೊಂಡೆ ಅಂತ. ಸೊ ಇದನ್ನು ನೀವು ಟೆನ್ ಮಂತ್ಸ್ ಪ್ಲಸ್ ಇರೋ ಬೇಬೀಸ್ಗೆ ಕೊಡ್ಬೋದು. ಇಲ್ಲ ನೀವು ಏಯ್ಟ್ ಮಂತ್ ಸ ಏಯ್ಟ್ ಮಂತ್ಸ್ ನೈನ್ ಮಂತ್ಸಲ್ಲೇ ನೀವು ಡ್ರೈ ಫ್ರೂಟ್ಸ್ನ ಪಾಪುಗೆ ಇಂಟ್ರೊಡ್ಯೂಸ್ ಮಾಡಿದ್ದೀರಾ ಅಂದರೆ ಅವರು ಕೂಡ ಕೊಡ್ಬೋದು. ನಾನು ಪಾಪುಗೆ ಇಂಟ್ರೊಡ್ಯೂಸ್ ಮಾಡಿದ್ದು ಟೆನ್ ಮಂತ್ಸಲ್ಲೇ ಆಯಿತಾ. ಸೊ ಬಾದಾಮಿನ ನೆನೆಸಿ ಯಾವಾಗಾದರೂ ಅದನ್ನು ಹಾ ರುಬ್ಬಿಟ್ಟು ಅದ್ರ ಹಾಲು ಥರ ಕುಡಿಸ್ತಾ ಇದ್ದೆ, ಬಟ್ ಅವಳು ಇಷ್ಟಪಡ್ತಾ ಇರಲಿಲ್ಲ. ಈ ಅದಕ್ಕೆ ನಾನು ಏನು ಮಾಡಿದೆ, ಉಂಡೆ ರೀತಿಯಲ್ಲಿ ಇವಾಗ ಕೊಟ್ಟಿದ್ದೀನಿ. ಅದನ್ನು ಒಂಥರ ಸ್ನ್ಯಾಕ್ಸ್ ಥರ ಅಂದ್ಕೊಂಡು ತಿಂತಾಳೆ, ಒಂದು ಉಂಡೆ ಫುಲ್ ತಿಂತಾಳೆ. ಸೊ ಟೆನ್ ಮಂತ್ಸ್ ಪ್ಲಸ್ ಬೇಬೀಸ್ಗೆ ಕೊಡ್ಬೋದು ನಾನು ಹೇಳ್ದಂಗೆ. ಸೊ ಆಮೇಲೆ ನಂಗೆ ತುಂಬ ಜನ ನಾನು ಲಾಸ್ಟ್ ಟೈಮ್ ಒಂದು ಫುಡ್ಡು ಅದು ಪಾಪುದು ಹಾಕಿದಾಗ ಇದೇ ಥರ ಒಂದೊಂದು ಫುಡ್ನ ತೋರಿಸ್ತಾ ಇರಿ ಅಂತ ಹೇಳಿದ್ರಿ. ಸೊ ನಾನು ಕ್ಯಾಪ್ಚರ್ ಅಂದರೆ ಅವಳಿಗೆ ಆ ಟೈಮಲ್ಲಿ ಏನೇನು ಕೊಡ್ತೀನಿ ಇನ್ಮೇಲೆ ಕ್ಯಾಪ್ಚರ್ ಮಾಡಿ ನಿಮಗೆ ತೋರಿಸ್ತೀನಿ. ಎವ್ರಿ ವ್ಲಾಗಲ್ಲಿ ಆದರೆ ನಾನು ತೋರಿಸ್ತೀನಿ, ಓಕೆನಾ. ಸೊ ಆಮೇಲೆ ಹಾಗೆ ಕೇಳಿದ್ರಿ ಟ್ರಾವೆಲ್ ಪರ್ಪಸ್ಸಿಂಗಿಗೆ ಯಾವುದಾದ್ರೂ ಒಂದು ಫುಡ್ನ ತೋರಿಸಿ ಅಂತ. ಸೊ ಇದು ನಾನಿವಾಗ ತೋರಿಸಿರೋದು ನಿಮಗೆ ಟ್ರಾವೆಲ್ ಫ್ರೆಂಡ್ಲಿ ಕೂಡ ಇದೆ. ಯಾಕೆಂದರೆ ಆರಾಮಾಗಿ ಈ ಉಂಡೆನ ನೀವು ಸ್ನ್ಯಾಕ್ಸ್ ರೀತಿ ಕೊಡ್ಬೋದು. ಇಲ್ಲ ಅಂತ ಅಂದರೆ ನಾನು ಆಗಲೇ ಹೇಳ್ದಂಗೆ ಇದಕ್ಕೆ ಸ್ವಲ್ಪ ನೀವು ಉಂಡೆಗೆ ಸ್ವಲ್ಪ ಎಲ್ಲೋದ್ರೂ ಆಚೆ ಹೋದರೆ ನೀವು ರೂಮ್ಸು ರೆಸಾರ್ಟ್ ಎಲ್ಲಿ ಹೋದ್ರೂ ನಿಮಗೆ ಈಸಿಲಿ ಮಿಲ್ಕ್ ಸಿಗುತ್ತೆ. ಸೊ ಒನ್ ಇಯರ್ ಪ್ಲಸ್ ಇರೋರು ಆರಾಮಾಗೆ ಇವಾಗ ಕೌ ಮಿಲ್ಕ್ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸ್ವಲ್ಪ ಬಿಸಿ ಬಿಸಿ ಹಾಲನ್ನ ಅದಕ್ಕೆ ಹಾಕಿ ನೀವು ಅದರಲ್ಲಿ ಸ್ವೀಟ್ ಕೂಡ ಇರೋದ್ರಿಂದ ಅದನ್ನು ಒಂಚೂರು ನೀರು ಹಾಲು ಹಾಕಿ ಬಿಸಿನೀರು, ಸೊ ಅದನ್ನು ನೀವು ಇಮಿಡಿಯೇಟಾಗಿ ತಿನ್ನಿಸ್ಬೋದು. ಯಾಕೆಂದರೆ ನೀವು ಚೆನ್ನಾಗಿ ಹುರ್ಕೊಂಡು ತಣ್ಣಗೆ ಮಾಡಿ ಆಮೇಲೆ ಪುಡಿ ಮಾಡಿಬಿಟ್ಟು ಉಂಡೆ ಕಟ್ಕೊಂಡಿರೋದ್ರಿಂದ ಅದನ್ನು ಬೇಯಿಸ್ಬೇಕು ಅನ್ನೋ ಅಗ್ಯ ಅಗತ್ಯ ಇಲ್ಲ. ಸೊ ಹಂಗೆ ಡೈರೆಕ್ಟಾಗಿ ಸ್ವಲ್ಪ ಹಾಲು ಹಾಕ್ಬಿಟ್ಟು ಅದನ್ನು ಸಿರ್ಲ್ಯಾಕ್ ರೀತಿಯಲ್ಲಿ ಮಾಡಿ ಒಂದು ಅರ್ಧ ಬೌಲ್ನ ನೀವು ತಿನ್ನಿಸ್ಬೋದು ಅದನ್ನು. ಸೊ ಆ ಥರ ಮಾಡೋರು ಬೇಕಾದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಮಖಾನ ಹಾಕ್ಕೊಳ್ಳಿ, ಇಲ್ಲ ಬರೀ ಅದ್ರದ್ದೇ ಪೌಡರ್ ಕೂಡ ಹಾಕ್ಕೋಬೋದು ನೀವು, ಈ ರೀತಿ ಮಾಡ್ಕೋಬೋದು. ಸೊ ನೀವು ಟ್ರಾವೆಲ್ ಹೋದಾಗ ಅದು ಒಂದು ಉಂಡೆ ಕೊಟ್ಟರೆ ಅವರಿಗೆ ಬೇಕಾದಷ್ಟು ಎನರ್ಜಿ ಇರುತ್ತೆ, ಇಷ್ಟೇ ತಿನ್ನಿಸ್ಬೇಕು ಅಷ್ಟೇ ತಿನ್ನಿಸ್ಬೇಕು ಅನ್ನೋ ಒಂದು ಟೆನ್ಷನ್ ಇರಲ್ಲ. ಸೊ ಟ್ರಾವೆಲಿಂಗಿಗೆ ಹೋದಾಗ ಆಬ್ವಿಯಸ್ಲಿ ನಾವು ಆರಾಮಾಗಿರೋಕೆ ಹೋಗ್ತೀವಿ. ಸೊ ಅಲ್ಲಿ ಮತ್ತು ಅಗೇನ್ ಒಂದು ಸಣ್ಣದು ಕುಕ್ಕರ್ ಇಟ್ಕೊಂಡು ಹೋಗೋದು, ಕುಕ್ ಮಾಡೋದು, ಅದೆಲ್ಲ ಫಜೀತಿಗಿಂತ ಈ ಥರ ಕೊಟ್ರು ಕೊಡೋದು ಇಷ್ಟೇ ಕೊಟ್ರು ಅದು ಅದರಲ್ಲಿ ಎನರ್ಜಿ ಜಾಸ್ತಿ ಎನರ್ಜಿ ಇರುತ್ತೆ, ಪ್ರೋಟೀನ್ಸ್ ಇರುತ್ತೆ, ಕ್ಯಾಲ್ಶಿಯಮ್ಸ್ ಇರುತ್ತೆ. ಸೊ ಅದು ಈ ರೀತಿ ನೀವು ಯೂಸ್ ಮಾಡ್ಕೋಬೋದು ಈ ಲಡ್ಡುನ. ಡೈಲಿ ಒಂದೊಂದು ಕೊಟ್ಟರೆ ಚೆನ್ನಾಗಿರುತ್ತೆ. ಸೊ ಈ ಥರ ಇಲ್ಲಾಂದರೆ ಇವಾಗ ಹಾಲು ಕೊಡೋಂಗಿಲ್ಲ ನಾವು ಅಂತ ಅಂದರೆ ಬಿಸಿ ನೀರಿರುತ್ತೆ, ಬಿಸಿ ನೀರನ್ನ ಒಂಚೂರು ಹಾಕ್ಬಿಟ್ಟು ಅಗೇನ್ ಅದನ್ನು ಸಿರ್ಲ್ಯಾಕ್ ರೀತಿಯಲ್ಲಿ ನೀವು ಕೊಡ್ಬೋದು, ಓಕೆನಾ. ಸೊ ಇಲ್ಲ ಅಂತ ಅಂದರೆ ಇದನ್ನು ಬರೀ ನೀವು ನಾನು ಪೌಡರ್ ತೋರಿಸಿದ್ನಲ್ಲ ಆ ಥರ ಪೌಡರ್ ಕೂಡ ಮಾಡಿ ಇಟ್ಕೋಬೋದು. ಸೊ ಅದಕ್ಕೆ ನೀವು ಬೇಕಂದರೆ ಡೇಟ್ಸ್ ಪೌಡರ್ ಅಂತ ಸಿಗುತ್ತೆ, ಓಕೆನಾ, ಎಲ್ಲ ಕಡೆ. ಸೊ ಒಳ್ಳೆ ಒಂದು ಇನ್ಸ್ಟಾಗ್ರಾಮ್ ಪೇಜ್ ನೋಡಿ, ಟೂಟ್ಸ್ ಆ್ಯಂಡ್ ಮಾಮ್ಸ್ ಅಂತಿದ್ದಾರೆ, ಅವ್ರ ಹತ್ರ ಚೆನ್ನಾಗಿ ಸಿಗುತ್ತೆ. ನಾನು ತರಿಸ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಡೇಟ್ಸ್ ಪೌಡರ್ನ ಬೇಕಾದ್ರೆ ಆ್ಯಡ್ ಮಾಡಿಕೊಂಡು ಈ ಪೌಡರ್ನ ಆ್ಯಡ್ ಮಾಡಿಕೊಂಡು ಬಿಸಿ ನೀರು ಹಾಕಿ ಅದನ್ನು ಕಲಸಿ ಕೂಡ ನೀವು ತಿನ್ನಿಸ್ಬೋದು, ಆಯಿತಾ. ಸೊ ಈ ಥರನೂ ಮಾಡ್ಬೋದು. ಪ ಉಂಡೆ ಕಟ್ಕೊಳ್ದೆ ಬರೀ ಪೌಡರ್ ಇಟ್ಕೊಂಡ್ರೆ, ಸೊ ನೀವೇನಾದರೂ ಅವರಿಗೆ ಸಿರ್ಲ್ಯಾಕಲ್ಲಿ ಏನೋ ಡ್ರೈ ಫ್ರೂಟ್ಸ್ ಹಾಕಿಲ್ಲ ಅಂದರೆ ಅದ್ರಲ್ಲಿ ಕೊಡ್ಬೋದು. ಆಮೇಲೆ ಇದು ಬರೀ ಇದನ್ನ ಮಾಡ್ತಾರಲ್ಲಪ್ಪ, ಇವಾಗ ಏನಾದರೂ ಒಂದು ಡಿಶ್ ಮಾಡಿರ್ತಾರೆ, ಈ ಕ್ಯಾರೆಟ್ ಪ್ಯೂರಿ ಇಲ್ಲ ಆ್ಯಪಲ್ ಪ್ಯೂರಿ, ಸೊ ಈ ಥರ ಪ್ಯೂರೀಸ್ ಕೊಡೋರೆಲ್ಲ ಒಂದು ಸ್ಪೂನ್ ಇದು ಅದ್ರ ಜೊತೆ ಸೇರಿಸಿ ಕೊಡ್ಬೋದು. ಈ ರೀತಿ ನೀವು ಆರಾಮಾಗಿ ಇದನ್ನು ಯೂಸ್ ಮಾಡ್ಕೋಬೋದು, ಆಯಿತಾ. ಚೆನ್ನಾಗಿದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಪಾಪುಗೂ ಚೆನ್ನಾಗಿ ತಗೋತಾ ಇದ್ದಾಳೆ ಅದನ್ನು. ಸೊ ಅಷ್ಟೇ, ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಇದನ್ನು. ಆಮೇಲೆ ನೀವೆಲ್ಲ ಇದನ್ನು ಡೌಟ್ ಕೇಳೇ ಕೇಳ್ತೀರಾ, ಸೊ ಅದಕ್ಕೆ ಇದನ್ನು ಕ್ಲೀನಾಗಿ ಸ್ಕಿಪ್ ಮಾಡದೆ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ನಾನು ಏನೇನೆಲ್ಲ ಇದರಲ್ಲಿ ಇನ್ಫಾರ್ಮ್ ಮಾಡಿದ್ದೀನಿ ಅಂತ. ಸೊ ನೀವು ಬೇಕಾದರೆ ಇನ್ನೂ ಪಿಸ್ತಾ ಆ್ಯಡ್ ಮಾಡ್ಕೊಳ್ಳಿ, ಇನ್ನೂ ಬೇ ಇದು ಇನ್ನು ಅಗಸೆ ಬೀಜ ಹಾಕ್ಕೋಬೋದು. ಇನ್ನು ಬೇಬಿ ಅಲ್ವಾ, ಇನ್ನು ಒಂದು ವರ್ಷ ಆದಮೇಲೆ ಅದನ್ನೆಲ್ಲ ಆ್ಯಡ್ ಮಾಡಿದ್ರೆ ಆಯಿತು. ಪಂಪ್ಕಿನ್ ಸೀಡ್ಸ್ ಹಾಕ್ಕೋಬೋದು, ಚಿಯಾ ಸೀಡ್ಸ್ ಹಾಕ್ಕೋಬೋದು, ತುಂಬ ಎಲ್ಲ ಥರ ಡ್ರೈ ಫ್ರೂಟ್ಸ್ ಹಾಕ್ಕೋಬೋದು, ಹ್ಯಾಸಲ್ ನಟ್ ಅಂತೆ ಅದು ಇದು ಏನೇನೋ ಸಿಗುತ್ತೆ. ಸೊ ಎಲ್ಲದೂ ಒಳ್ಳೆಯದೇ ಆಯಿತಾ. ಸೊ ಎಲ್ಲದೂ ಒಳ್ಳೆಯದೇ, ಬಟ್ ಇವಾಗಿನ ಬೇಬೀಸಿಗೆ ಇಷ್ಟು ಸಾಕು ಅಷ್ಟೇ. ನೀವು ಶೇಂಗಾ ಮತ್ತು ಕಡಲೆ ಹಾಕೋದ್ರಿಂದ ಅದರಲ್ಲಿ ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಕಂಟೆಂಟ್ಸ್ ಇದೆ. ಸೊ ಅದನ್ನು ಕೂಡ ಎರಡೆರಡು ಸ್ಪೂನ್ ಹಾಕ್ಕೊಳ್ಳಿ, ಆಯಿತಾ. ಸೊ ಅಷ್ಟೇ ಗಾಯ್ಸ್, ಹೀಗೆ ನಾನು ತೋರಿಸ್ತಾ ಇರ್ತೀನಿ. ನಾವು ಕೂಡ ಇವಾಗ ಸದ್ಯದರಲ್ಲೇ ಟ್ರಾವೆಲ್ ಮಾಡೋದ್ರಿಂದ ಸೊ ಪಾಪುಗೆ ಅದನ್ನು ಫುಡ್ನ ಎಲ್ಲ ಪ್ರಿಪೇರ್ ಮಾಡಿಕೊಡ್ತಾ ಇದ್ದೀನಿ ನಾನು. ಸೊ ಅದನ್ನು ಕೂಡ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತೀನಿ, ಆಯಿತಾ. ಸೊ ಅಷ್ಟೇ ಇವತ್ತಿನ ವ್ಲಾಗು. ನನಗೆ ಲಿಂಕಿಗೆಲ್ಲ ಯಾ ಯಾವುದೆಲ್ಲ ಔಟ್ ಆಫ್ ಸ್ಟಾಕ್ ಆಗಿರುತ್ತೆ ಅದನ್ನು ನಾನು ಲಿಂಕ್ನ ಶೇರ್ ಮಾಡೋಕ್ಕಾಗಲ್ಲ. ಸೊ that ನನಗೆ ನೀವು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ರೆ ನಾನು ನಿಮಗೆ ಅಲ್ಲಿ ಲಿಂಕ್ನ ಡೈರೆಕ್ಟ್ ಶೇರ್ ಮಾಡ್ಬೋದು. ಇಲ್ಲಿ ಡೈರೆಕ್ಟ್ ನಾವು ಯೂಟ್ಯೂಬಲ್ಲಿ ಡೈರೆಕ್ಟ್ ಕನೆ ಅಂದರೆ ಅಟ್ಯಾಚ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರನೇ ಇನ್ಸ್ಟಾಗ್ರಾಮಿಗೆ ಮೆಸೇಜ್ ಮಾಡಿ, ನಾನು ಅಲ್ಲಿ ಲಿಂಕ್ನ ನಿಮಗೆ ಶೇರ್ ಮಾಡ್ತೀನಿ, ಓಕೆನಾ. ಇಲ್ಲ ಆಗಿದ್ದನ್ನು ನಾನು ಅಟ್ಯಾಚ್ ಮಾಡಿರ್ತೀನಿ. ಸೊ ಅಷ್ಟೇ ಗಾಯ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ. ಬಾಯ್ ಬಾಯ್.